ಹುಲ್ಕಲ್ ನೋವಿಂದ ನೀವು ಜಾಸ್ತಿ ಕಷ್ಟಪಡ್ತಾ ಇದ್ದೀರಾ, ನೋವು ಪಡ್ತಾ ಇದ್ದೀರಾ ಅಂತಂದರೆ ನಾನಿವತ್ತು ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡ್ಕೊಳ್ಳೋಕೆ ಬಂದಿದ್ದೀನಿ. ಸೊ ನೀವು ಎಷ್ಟೇ ಡಾಕ್ಟರ್ಸ್ ಹತ್ರ ಹೋದ್ರೇನೂ ಆ ನೋವು ಹೋಗಿಲ್ಲ, ನಿಮಗೆ ಹಲ್ಲು ನೋವು ಹೋಗಿಲ್ಲ ಅಂತಂದರೆ ಇವ್ರ ಹತ್ರ ಒಂದ್ಸಲಿ ಬಂದು ನಿಮ್ಮ ಹುಲ್ಕಲ್ನ ಹುಳನ ತೆಗ್ಸೋದಕ್ಕೆ ಟ್ರೈ ಮಾಡಿ. ನಿಮಗೆ 100% ವರ್ಕ್ ಆಗುತ್ತೆ. ಅಷ್ಟೇ ಅಲ್ದಿರ ನಿಮ್ಮ ಹುಲ್ಕಲಲ್ಲಿರುವಂಥ ಹುಳ ಎಲ್ಲನೂ ಈಚೆ ಬರುತ್ತೆ, ಆಮೇಲೆ ನೋವು ಸಹ ಬರೋದಿಲ್ಲ. ಸೊ ಇವ್ರು ಬಂದು ಇಬ್ಲೂರು HSR layout post Sarjapura ಸಿಗ್ನಲಲ್ಲಿದ್ದಾರೆ. ಅವ್ರ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದು ಫೇಕಾ ರಿಯಲ್ಲ ಅಂತ ನೀವು ಅನ್ಕೋಬೋದು. ಇದು 100% ರಿಯಲ್ಲು. ಅವ್ರು ನಿಮಗೆ ಲೈವಲ್ಲೇ ತೋರಿಸ್ತಾರೆ ನಿಮ್ಮ ಬಾಯಿಂದ ಬಂದಂಥ ಹುಳಗಳನ್ನ. ಸೊ ಇದ್ರಲ್ಲಿ ಆಲ್ರೆಡಿ ಜಾಸ್ತಿ ಜನ ತೆಗೆಸ್ಕೊಂಡಿದ್ದಾರೆ. ಕೋರಮಂಗಲ, ಹೆಬ್ಬಾಳ ಮತ್ತು ವೆಂಕಟಾಪುರ, HSR layout ಇದು ಈ ಕಡೆಯಿಂದ ಎಲ್ಲ ಬಂದು ತೆಗೆಸ್ಕೊಂಡಿದ್ದಾರೆ. ನೀವು ಬೇಕು ಅಂತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ನ ತಗೋಬೋದು. ನಾನು ಅವರ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಈ ವಿಡಿಯೋದು ಫುಲ್ ವಿಡಿಯೋ ಬೇಕು.